Shri Seetharama Lakshman ಮತ್ತು ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ನೂರಾರು ವರ್ಷಗಳ ಇತಿಹಾಸ ಪ್ರಸಿದ್ಧ ದೇವಾಲಯ. ಬೊಮ್ಮನಹಳ್ಳಿಯ ಬೇಗೂರು ರಸ್ತೆಯ ಹೊಂಗಸಂದ್ರದಲ್ಲಿನ ದೇವಾಲಯ ಬ್ರಹ್ಮರಥೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರ ಆಗಮನ. ಇದೇ ಮೊದಲ ಬಾರಿಗೆ ಬ್ರಹ್ಮರಥೋತ್ಸವ ಆಯೋಜನೆ. 170 ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಬ್ರಹ್ಮರಥೋತ್ಸವ. ಸುಮಾರು 1 ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣಗೊಂಡ ಅದ್ದೂರಿ ರಥ. ಸೀತಾರಾಮ ಆಂಜನೇಯ ಸಮೇತ ಉತ್ಸವ ಮೂರ್ತಿಯನ್ನ ಕೂರಿಸಿ ಮೆರವಣಿಗೆ. ಗ್ರಾಮದ ಪ್ರಮುಖ ಬೀದಿಯಲ್ಲಿ ಬ್ರಹ್ಮರಥೋತ್ಸವ. ಬಾಳೆಹಣ್ಣು ದವನ ಎಸೆದು ಭಕ್ತಿ ಸಮರ್ಪಿಸಿ ಭಕ್ತರು. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಯಾಕಂದ್ರೆ ಏನು ಮಾಡ್ರಪ್ಪ?
ಮುಂದೆ ಎಳೆಯೋರು ಮಧ್ಯದಲ್ಲಿ ಜಾಗ ಮಾಡ್ಕೊಂಡು
ಓಕೆ ಓಕೆ.
ನೇರವಾಗಿ
ಬಂದ್ಬಿಡಪ್ಪ,
ನೇರವಾಗಿ ಹೋಗ್ಬೇಕು. ಸೀದಾ ಸೀದಾ
ಸೀದಾ ಹೋಗ್ಬೇಕು, ಸೀದಾ.
ಮುಂದೆ ಎಳೆಯೋರು ಎರಡು ಭಾಗ ಮಾಡ್ಕೊಳ್ಳಿ, ಮಧ್ಯದಲ್ಲಿ ಗ್ಯಾಪ್ ಬಿಡಿ.
ಏ, ಸ್ಟೇರಿಂಗ್ ಸರಿಯಾಗಿ ನೋಡ್ಕೊಳ್ರಪ್ಪ.
ನೇರ ನೇರ ಹೋಗ್ಬೇಕು, ನೇರವಾಗಿ.
ಸೀದಾ ಹೋಗ್ಬೇಕು. ಜೈ ಶ್ರೀರಾಮ್. ಸೆಂಟ್ರಲ್ ಯಾರು ಇರಬೇಡಿ, ಸೆಂಟ್ರಲ್ ಯಾರು ಇರಬೇಡಿ.
ನೇರ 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 ಹೋಗ್ಬೇಕು, ನೇರ. ಸೆಂಟ್ರಲ್ ಗ್ಯಾಪ್ ಇಟ್ಕೊಂಡು ನೇರವಾಗಿ ಎಳೀರಿ.
ಇದೇ ಮೊಟ್ಟ ಮೊದಲ ಬಾರಿಗೆ ಬ್ರಹ್ಮರಥೋತ್ಸವ ನಡೀತಾ ಇರೋದು. 24ನೇ ತಾರೀಕು ಇಂದ ಶುರುವಾಗಿರೋದು. ಒಂದೊಂದು ದಿವಸನೂ ಒಂದೊಂದು ಕುಟುಂಬಸ್ಥರು ವಿಶೇಷವಾದ ಅಲಂಕಾರ, ವಿಶೇಷವಾದ ವಾಹನ ಉತ್ಸವಗಳಿಂದ ಮೆರವಣಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ಕುಟುಂಬದ ಸದಸ್ಯರು ಎಲ್ಲರೂ ಗ್ರಾಮಸ್ಥರು ಸೇರಿಕೊಂಡು ಮಾಡ್ತಾ ಇರೋದು ಈ ವಂಶಂದ್ರದಲ್ಲಿ ಬಹಳ ಸಂತೋಷ ಮತ್ತು ಸಡಗರದಿಂದ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಅನ್ನಿಸ್ತಾ ಇದೆ.
ಸಾಕಷ್ಟು ಜನ ಸೇರಿದ್ರು, ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ರು ಬ್ರಹ್ಮರಥೋತ್ಸವ.
ಹೌದು, ಎಲ್ಲ ಕುಟುಂಬ, ಎಲ್ಲ ಊರಲ್ಲಿರೋ ಎಲ್ಲ ಹೆಣ್ಮಕ್ಳು, ದೊಡ್ಡವರು ಚಿಕ್ಕವರು ಎಲ್ಲ ಕಡೆಯಿಂದನೂ ಹೆಣ್ಮಕ್ಳು ಬಂದಿದ್ದಾರೆ. ಅದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ನಮ್ಮೂರಲ್ಲಿ.
ಅಂದ್ರೆ ಬ್ರಹ್ಮರಥೋತ್ಸವದಲ್ಲಿ ಯಾವ್ಯಾವ ದೇವರನ್ನ ಕೂರಿಸಿ ರಥೋತ್ಸವ ಎಳೆಯಲಾಯಿತು?
ನಮ್ಮೂರಿಂದ ಮೂಲ ವಿಗ್ರಹ ಬಂದ್ಬಿಟ್ಟು ಆಂಜನೇಯ ಸ್ವಾಮಿ, ಆಮೇಲೆ ಕಟ್ಟಿರೋದು ರಾಮ, ಲಕ್ಷ್ಮಣ, ಸೀತಾ, ಹನುಮಂತ ಸಮೇತ ವಿಗ್ರಹಗಳಿದೆ. ಮತ್ತು ಗಣೇಶ ಸ್ವಾಮಿನೂ ಇದ್ದಾರೆ. ಸೊ ರಥೋತ್ಸವದಲ್ಲಿ ಸೀತಾ, ರಾಮ ಮತ್ತು ಹನುಮಂತ, ಲಕ್ಷ್ಮಣ ಅದು ವಿಗ್ರಹನ ಇಟ್ಕೊಂಡು ರಥೋತ್ಸವ ಮಾಡ್ತಾ ಇರೋದು.
ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ.
ಇದು ಸುತ್ತಮುತ್ತ ಹಳ್ಳಿ ಜನರು, ಬೊಮ್ಮನಹಳ್ಳಿ ಆಗಲಿ, ಬೇಗೂರು ಮತ್ತು ಗಾರ್ವೆಪಾಳ್ಯ, ಚಿಕ್ಕನಹಳ್ಳಿ, ದೇವ್ರ ಚಿಕ್ಕನಹಳ್ಳಿ ಎಲ್ಲ ಗ್ರಾಮಸ್ಥರು ಬಂದು ನಮ್ಮೂರಲ್ಲಿ ಬಂದು ಎಲ್ಲರೂ ಸೇರಿಕೊಂಡು ಉತ್ಸವವನ್ನು
ಎಷ್ಟು ಖುಷಿ ಆಗುತ್ತೆ ನಿಮಗೆ ಫಸ್ಟ್ ಟೈಮ್ ಬ್ರಹ್ಮ?
ತುಂಬ ಸಂತೋಷ ಆಗ್ತಾಯಿದೆ. ಊರಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇರೋದು. ಹೌದು, ತುಂಬ ತುಂಬ ಪವರ್ಫುಲ್ ಆಗಿದೆ ಈ ಉತ್ಸವ.
ಏನು
ಇದು ನಮ್ಮೂರಿನ ಆಂಜನೇಯ ವಿಗ್ರಹ ದೇವ್ರದ್ದು ಅಂದ್ಬಿಟ್ಟು ಯಾರೇ ಭಕ್ತಿ ಶ್ರದ್ಧೆಯಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಅವ್ರು ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ನೆರವೇರುತ್ತೆ ಅನ್ನೋದು ತುಂಬಾ ಇದು ನಂಬಿಕೆ ಇದೆ.
ಇಲ್ಲ,
ಇದೇ ಫಸ್ಟ್ ಟೈಮ್ ಈ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ನಾವು. ರಥೋತ್ಸವ ಅಂದರೆ ಹೊಂಗಸಂದ್ರದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಅದರಿಂದ ಎಲ್ಲರೂ ನಾವು ಖುಷಿ ಖುಷಿಯಿಂದ ಮಾಡ್ತಾ ಇದ್ದೀವಿ. ಸೊ ಹೊಸ್ದಾಗಿ ಮಾಡಿರೋ ರಥದಿಂದ ಎಲ್ಲರೂ ಖುಷಿಯಾಗಿದ್ದಾರೆ. ಚೆನ್ನಾಗಿದೆ, ಊರೆಲ್ಲ ಫುಲ್ಲು ಚೆನ್ನಾಗಿ ಕಾಣಿಸ್ತಾ ಇದೆ. ಹಬ್ಬದ ವಾತಾವರಣ.
ಯಾವ್ಯಾವ ದೇವರು ಇದೆ ರಥ?
ಶ್ರೀರಾಮ, ಆಂಜನೇಯ ಸ್ವಾಮಿ ನಾವೇ ಈ ವರ್ಷ ಮಾಡಿಸಿರೋದ್ರಿಂದ ಬ್ರಹ್ಮರಥೋತ್ಸವನ ನಾವು ಪ್ರಾರಂಭ ಮಾಡಿದ್ದೀವಿ. ನೋಡೋಣ, ಮುಂದಿನ ವರ್ಷದಿಂದ ಹೀಗೆ ಚೆನ್ನಾಗಿ ಆಗಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಹೊಂಗಸಂದ್ರ ಗ್ರಾಮದು ಶ್ರೀ ಆಂಜನೇಯ ಸ್ವಾಮಿ ಇದು ಬ್ರಹ್ಮರಥೋತ್ಸವ ನಡೀತಾ ಇದೆ. ಒಂದು 80-100 ವರ್ಷ ಹಿಂದೆ ನಿಲ್ಲಿಸ್ಬಿಟ್ಟಿದ್ರು ರಥೋತ್ಸವ. ಇವಾಗ 1-1.5 ಕೋಟಿ ಖರ್ಚು ಮಾಡಿ ಹೊಸ ರಥ ಒಂದು ಮಾಡಿ ಈ ವರ್ಷ ಪುನರ್ ಚಾಲನೆ ಮಾಡಿದ್ದಾರೆ. 9 ದಿನ ಹಿಂದೆಯಿಂದನೇ ಪೂಜೆಗಳೆಲ್ಲ ಸ್ಟಾರ್ಟ್ ಮಾಡಿ ದಿನ ಒಂದೊಂದು ಅವತಾರದಲ್ಲಿ ವಾಹನಗಳು ಥರ ಇದು ಮಾಡಿ ಪಲ್ಲಕ್ಕಿಗಳ ಥರ ಮಾಡಿ ಪೂಜೆ ಇದೆಲ್ಲ ಇರ್ತಾಯಿತ್ತು ಡೈಲಿ. 9 ದಿನ, ಇವತ್ತು 9ನೇ ದಿನ. ನಾಳೆ ಪಲ್ಲಕ್ಕಿಗಳಿರುತ್ತೆ ಇವತ್ತು ರಾತ್ರಿ, ನಾಳೆ ನಾಡಿದ್ದು ದೀಪಗಳಿರ್ತದೆ, ಅಣ್ಣಮ್ಮ ದೇವಿದು ಅದು ದೀಪಗಳಿರ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.